ಹೆಸರಣ್ಣ ನಿಮ್ದು?
ನಮ್ಮ ಹೆಸರು ನಾಗರಾಜ್ ಅಂತ, ಭಟ್ರಮಾರೇನಹಳ್ಳಿ.
ಊರು? ಭಟ್ರಮನೆ. ನೀವು ಈ ಎಷ್ಟ ಒಣಲ್ಲು?
ಇದು ಈಗ ಎರಡಲ್ಲಿ ಬಿದ್ದೈತೆ.
ಎಷ್ಟು ಹೇಳ್ತೀರಣ್ಣ ವ್ಯಾಪಾರ?
ಎರಡೂವರೆ ಲಕ್ಷ ಎರಡು ವ್ಯಾಪಾರ ಹೇಳ್ತೀವಿ.
ಈ ಒಂಟಿನ ಇದೆ?
ಹಾ, ಒಂಟಿ ಇರೋದು.
ಒಂಟಿನ?
ಹಾ, ಒಂಟಿ ಇರೋದು.
ಏನು ಕೊಡ್ತೀರಾ ಬಂದ್ರೆ?
ಯಾರ ಬಂದ್ರೆ ಕೊಡ್ತೀವಿ.
ಇಲ್ಲ ಜೊತೆ ಹಾಕತ್ತೀರಾ?
ಇಲ್ಲ, ನಾವು ಜೊತೆಗೆ ಹಾಕಲ್ಲ.
ಹಾಕಲ್ಲ, ಬಂದ್ರೆ ಕೊಡ್ತೀರಾ?
ಹಾ, ಬಂದ್ರೆ ಕೊಡ್ತೀವಿ.
ಅದು ಅದು ಒಂಟಿನ?
ಅದು ಒಂಟಿನೇ, ಅದು ಒಂಟಿನೇ.
ಅದು ಒಂಟಿನ.
ಹಾ, ಒಂಟಿನೇ.
ಅದು ಈ ಎಷ್ಟು ಹೇಳ್ತೀರಣ್ಣ ವ್ಯಾಪಾರ?
ಅದು ಎರಡೂವರೆ ಲಕ್ಷ.
ಅದು ಎರಡು.
ಎರಡೂವರೆ ಲಕ್ಷ.
ಅದು ಕಣ ಅಲ್ಲೂ?
ಅದು ಎರಡಲ್ಲಿ ಬಿದ್ದೈತೆ.
ಅದು ಎರಡಲ್ಲ.
ಸೇಮ್ ಎರಡು ಎರಡಲ್ಲಿ.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ರಣ್ಣ?
ನಮ್ಮ ತಾತನವರಿಂದ ಕಟ್ತಾ ಇದ್ವಿ, ನಮ್ಮ ತಾತನ ಕಾಲದಿಂದ ಕಟ್ತಾ ಇದ್ವಿ. ನಾವು ಹಂಗೆ ಕಂಟಿನ್ಯೂ ಮಾಡ್ತಾನೆ ಇದೀವಿ. ನಾವು ಬಿಟ್ಟಿಲ್ಲ, ಊರಿಗೆ ಕಟ್ಟೋದು ಮಾತ್ರ ಬಿಟ್ಟಿಲ್ಲ.
ಘಾಟಿ ಸುಬ್ರಹ್ಮಣ್ಯ ಜೊತೆಗೆ ಯಾವಾಗಿಂದ ಬಂದ್ರಿ?
ನಾವು ನಾವು ಇವತ್ತು ಬಂದ್ವಿ.
ಇವತ್ತು?
ಇವತ್ತು ಬಂದ್ವಿ. ನಮ್ಮ ಸ್ನೇಹಿತರಲ್ಲಿ ನೆನ್ನೆ ಬಂದಿದ್ರು.
ನಿಮ್ಮ ಚಪ್ಪದಲ್ಲಿ ಎಷ್ಟೊತ್ತು ಯಾವಣಿ ಇತ್ತು?
ನಮ್ಮ ಚಪ್ರದ ಎಂಟು ಜೊತೆ ಅವೆ. ಎಂಟು ಜೊತೆ ಒಂದ್ ಒಂದ್ ಕರ ಐತೆ.
ಎಂಟು ಒಂಟಿ.
ಹ್ಮ್.
ಓ, ನೀವು ಒಂದು ಜೊತೆ ಹಸ್ಕೊಂಡು ಮೇಯ್ಸಿದ್ದು ಎಷ್ಟು ಖರ್ಚು ಬೀಳುತ್ತೆ?
ಹಾ. ನಾವು ಒಂದ್ ಹದಿನೈದು ಸಾವಿರ ಖರ್ಚು ಮಾಡ್ತೀವಿ.
ತಿಂಡಿ ಖರ್ಚು?
ಹಾ, ತಿಂಡಿಗೆ ತಿಂಡಿ, ಹಾಲು, ಬೆಣ್ಣೆ.
ತಿಂಡಿ, ಹಾಲು, ದಿನ ಕೂಡ ಹದಿನೈದು ಸಾವಿರ ಖರ್ಚು.
ಹ್ಮ್, ಬೆಣ್ಣೆ. ಹದಿನೈದು ಸಾವಿರ ಖರ್ಚು ಪಕ್ಕ ಮಾಡ್ತೀವಿ.
ನೀವು ಈ ಘಾಟಿ ಸುಬ್ರಹ್ಮಣ್ಯ ಬಿಟ್ಟು ಯಾಕೆ ಹೋಗಲ್ಲ?
ಎಲ್ಲಿ ಹೋಗಲ್ಲ. ಮೊದಲು ಸಪ್ಲಾಮ್ಗೆ ಹೋಗ್ತಾ ಇದ್ವಿ.
ಹಾ.
ಈಗ ನಮ್ಮ ಸ್ನೇಹಿತರು ಒಬ್ರಿಂದ ಒಬ್ರು ಪರಿಚಯ ಆದ್ರು, ಇಲ್ಲಿಗೆ ಬಂದ್ವಿ. ಈಗ ಇಲ್ಲಿ ಮಾಡ್ತಾ ಇದೀವಿ, ಇದೇ ಕಂಟಿನ್ಯೂ ಮಾಡ್ತಾ ಇದೀವಿ. ಹ್ಮ್ ಅಂತ ಮುನಾಂಜನ ಅಣ್ಣ.
ಬಿದ್ದವರು ಇವು ಎಷ್ಟಾಗೋಣಲ್ಲ?
ಇವು ಹಾಲಲ್ಲು.
ಹಾಲಲ್ಲ?
ಹಾಲಲ್ಲು.
ಇವಕ್ಕೆ ಎಷ್ಟು ಹೇಳ್ತಾರೆ ಅಣ್ಣ?
ಇವಕ್ಕೆ ಎರಡೂವರೆ ಲಕ್ಷ ವ್ಯಾಪಾರ ಹೇಳ್ತೀವಿ.
ಎರಡೂವರೆ ಲಕ್ಷ.
ಹಾ, ವ್ಯಾಪಾರ.
ಬಿಡ್ತೀವಿ ಅಂತ ಕೇಳ್ಬೇಕು ನೀನೀಗ.
ನೀವು ಎಷ್ಟು ಹೇಳ್ತೀರಣ್ಣ?
ಅಣ್ಣ, ಇವು ಎರಡಲ್ಲು. ಹಾ.
ನೀವು ಎಷ್ಟು ಹೇಳ್ತೀರಿ?
ಇವು ಎರಡೂವರೆ ಲಕ್ಷ ವ್ಯಾಪಾರ ಹೇಳ್ತಾರೆ.
ಎರಡೂವರೆ ಲಕ್ಷ.
ಅಣ್ಣ.
ಅಣ್ಣ, ಇವು?
ಅಣ್ಣ, ಅಲ್ಲೇ ನೀವು ಅಣ್ಣ, ಇವು ಎರಡಲ್ಲು.
ಇವು ಎರಡಲ್ಲಿ ಎಷ್ಟು ಹೇಳ್ತೀರಣ್ಣ ವ್ಯಾಪಾರ?
ಇವು ಎರಡು ಇಪ್ಪತ್ತೆರಡು ವ್ಯಾಪಾರ.
ಎರಡು ಇಪ್ಪತ್ತು.
ಹಾ, ಎರಡು ಇಪ್ಪತ್ತು ವ್ಯಾಪಾರ.
ಇವು?
ಅಣ್ಣ, ಇವು ಅಲ್ಲಿಲ್ಲ.
ಅದು ಅಲ್ಲಿ.
ಇವು ನಾಲ್ಕು ಲಕ್ಷ ವ್ಯಾಪಾರ.
ನಾಲ್ಕು ಲಕ್ಷ ವ್ಯಾಪಾರ.
ಹ್ಮ್.
ಅಣ್ಣ, ಇವು?
ಅಣ್ಣ, ಇವು ಆರು ಲಕ್ಷ ವ್ಯಾಪಾರ. ಇವು ಅಲ್ಲಿಲ್ಲ.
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 ಅಣ್ಣ, ಇವು?
ಅಣ್ಣ, ಇವು ಅಲ್ಲಿಲ್ಲ.
ಅಲ್ಲಿಲ್ಲ.
ಇವು ಎಂಟೂವರೆ ಲಕ್ಷ ವ್ಯಾಪಾರ.
ಎಂಟೂವರೆ ಲಕ್ಷ.
ಹಾ, ವ್ಯಾಪಾರ ಇವು.
ಯಾವ ಇಲ್ಲ ಅಣ್ಣ, ಅಲ್ಲಿ ನೋಡ್ರಿ, ತೋರಿಸ್ತೀನಿ ಅಲ್ಲಿ. ತೋರಿಸ್ತೀನಿ. ಇಲ್ಲಿ.